ಶಿರೂರು ಗುಡ್ಡ ಕುಸಿತ ಘಟನೆಯಲ್ಲಿ ನಾಮಧಾರಿ ಸಮುದಾಯದ ನಾಲ್ವರ ಶವ ಸಿಕ್ಕಿದ್ದರೂ ಜಿಲ್ಲಾಡಳಿತ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಅವರ ಮನೆಗೆ ತೆರಳಿ ಸಾಂತ್ವನ ಹೇಳಿಲ್ಲ, ಅಂತ್ಯಕ್ರಿಯೆಯಲ್ಲೂ ಭಾಗವಹಿಸಿಲ್ಲ ಎಂದು ನಾರಾಯಣ ಗುರುಪೀಠದ ಪ್ರಣವಾನಂದ ಸ್ವಾಮೀಜಿ ಬೇಸರ ವ್ಯಕ್ತಪಡಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಶೇಷ ಪ್ರಕರಣಗಳಲ್ಲಿ ಸ್ವಜಾತಿಯ ಬಗ್ಗೆ ಮಾತನಾಡಬೇಕಾಗುತ್ತದೆ. ಮೃತರಾದವರ ಮನೆಗೆ ಜಿಲ್ಲಾಡಳಿತ ಓರ್ವ ಅಧಿಕಾರಿಯೂ ಬಂದಿಲ್ಲ. ಈ ಬಗ್ಗೆ ನಮ್ಮ ಜನಾಂಗದ ಜನಪ್ರತಿನಿಧಿಗಳ ನಡೆಯು ಖಂಡನೀಯ ಎಂದರು. ವಿಧಾನಸಭೆಯಲ್ಲಿ ರಾಜಕೀಯ ತಿಕ್ಕಾಟಕ್ಕೆ ನಡೆಯುತ್ತಿದೆ. ಆದರೆ ಜಿಲ್ಲೆಯಲ್ಲಿ ಅವೈಜ್ಞಾನಿಕ ಕಾಮಗಾರಿಯಿಂದ ಆರು ಜನರು ಮೃತರಾಗಿದ್ದಾರೆ. ಈ ಬಗ್ಗೆ ಚರ್ಚೆ ನಡೆಸದೆ ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ. ಕೋಮು ಗಲಭೆಯಲ್ಲಿ ಮೃತರಾದವರಿಗೆ 20-30 ಲಕ್ಷ ಪರಿಹಾರ ಕೊಟ್ಟು ಗುಡ್ಡ ಕುಸಿತದಿಂದ ಮೃತರಾದವರಿಗೆ 5 ಲಕ್ಷ ರೂಪಾಯಿ ಮಾತ್ರ ನೀಡಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು. ಅವೈಜ್ಞಾನಿಕ ಕಾಮಗಾರಿ ಮಾಡಿದ್ದರಿಂದ ಐಆರ್ಬಿ ಕಂಪನಿಯ ಎಂಟು ಜನರ ಮೇಲೆ ಅಂಕೋಲಾ ಠಾಣೆಯಲ್ಲಿ ದೂರು ನೀಡಿದ್ದೇವೆ. ಕಂಪನಿಯಿಂದ ಕೋಟಿ ಕೋಟಿ ಹಣ ಪಡೆದ ರಾಜಕಾರಣಿ ಯಾರು ಎನ್ನುವುದು ಕೂಡ ತನಿಖೆಯಾಗಬೇಕು. ಜತೆಗೆ ಕಂಪನಿಯನ್ನ ಕೂಡಲೇ ಬ್ಲಾಕ್ ಲಿಸ್ಟಿಗೆ ಹಾಕಬೇಕು. ಒಂದು ವಾರದಲ್ಲಿ ಬಂಧನ ಆಗದಿದ್ದರೆ ನ್ಯಾಯಾಲಯಕ್ಕೆ ಹೋಗುತ್ತೇನೆ ಎಂದರು. ಅಂಕೋಲಾ ತಾಲೂಕಿನಲ್ಲಿ ಜುಲೈ 28ರಂದು ನಾಮಧಾರಿ ಸಮುದಾಯ ಕೈಜೋಡಿಸುವ ಎಲ್ಲ ಸಂಘಟನೆಯಿಂದ ಸಭೆ ನಡೆಸಿ ಹೋರಾಟದ ರೂಪುರೇಷೆ ತಯಾರಿಸುತ್ತೇವೆ. ಹೋರಾಟದಲ್ಲಿ ಮೃತರಿಗೆ 1 ಕೋಟಿ ರೂಪಾಯಿ ಪರಿಹಾರ ಹಾಗೂ ಅವರ ಅವಲಂಬಿತರಿಗೆ ಸರ್ಕಾರಿ ಉದ್ಯೋಗ ನೀಡಬೇಕು ಎಂದು ಆಗ್ರಹಿಸುತ್ತೇವೆ ಎಂದರು. ಕೇರಳದ ಅರ್ಜುನ್ ಅವರ ಮನೆಗೂ ಹೋಗುತ್ತಿದ್ದೇವೆ. ಅವರಿಗೆ ಬೇಕಾದ ಸಹಾಯ ಮಾಡುತ್ತೇವೆ. ಜತೆಗೆ ಅಂಕೋಲಾದ ಜಗನ್ನಾಥ್ ಅವರಿಗೆ ಇರುವ ಎರಡು ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ನಾರಾಯಣ ಗುರುಪೀಠದಿಂದ ಮದುವೆ ಮಾಡಿಕೊಡುತ್ತೇವೆ ಎಂದರು.
ಅದರ ಜೊತೆ ಕೆಲಸ ಎಲ್ಲ ಸಂಪೂರ್ಣ ಆಗಲಿಲ್ಲ, ಸರ್ವಿಸ್ ರೋಡ್ ಇಲ್ಲ. ಟೋಲ್ ಗೇಟ್ ಅನ್ನೇ ಪಾಸ್ ಮಾಡಿದ್ರಿ. ಟೋಲ್ ಗೇಟ್ ಕಳೆದ 1.5-2 ವರ್ಷವಾಗಿದೆ ಟೋಲ್ ಗೇಟ್ ಅನ್ನ. ಇವತ್ತು ನಾನು ಕೂಡ ಟೋಲ್ ಅನ್ನ ಕೊಟ್ಟು ಬಂದಿದ್ದೀನಿ ಬೇಕು ಅಂತ ಹೇಳಿಕೊಂಡು, ಯಾಕೆ ನಾಳೆ ಕೇಸಿಗೆ ಅನುಕೂಲ ಆಗುತ್ತೆ. ಹಾಗಾದ್ರೆ ಈ ಟೋಲ್ ಗೇಟ್ ಅಲ್ಲಿ ಸರ್ಕಾರದ ಪಾಲೆಷ್ಟು, ಸರ್ಕಾರಕ್ಕೆ ಕೊಡತಕ್ಕಂಥ ಶೇಕಡ ಪರ್ಸೆಂಟೇಜ್ ಎಷ್ಟು, ನಿಮ್ಮ ನಿಮ್ಮ ಒಳ ಒಪ್ಪಂದ ಏನು? ಮಾಹಿತಿ ಹಕ್ಕು ನಿನ್ನೆಯನ್ನೇ ಹಾಕಿದ್ದೀನಿ. ಬೆಂಗಳೂರಲ್ಲಿ NHA ಅಥಾರಿಟಿಯಲ್ಲಿ ಮಾಹಿತಿ ಹಕ್ಕನ್ನೇ ಹಾಕಿದ್ದೀನಿ. ಈ ಕಾಮಗಾರಿಯ ಪ್ಲಾನು ಮತ್ತು ಎಸ್ಟಿಮೇಟ್ ಕೂಡಲೇ ನಮಗೆ ಒದಗಿಸಬೇಕು ಅಂತ ಹೇಳಿಕೊಂಡು ಕೂಡಲೇ ನಿನ್ನೆಯನ್ನ ಬ್ಯಾಂಗ್ಳೂರಲ್ಲಿ ಮಾಹಿತಿ ಹಕ್ಕನ್ನ ಹಾಕಿದೆ. ಯಾಕಂದ್ರೆ ನೇರ ನೇರ ಕೇಳಿದ್ರೆ ಯಾರೂ ಕೊಡುವರಲ್ಲ. ಈ ದೇಶ ಲೂಟಿ ಹೊಡೆಯುವ ಈ ಕಂಪನಿ, ಈ ಕಂಪನಿ ಹಿಂದೆ ಇರೋರು ಯಾರು? ಅವರ ವೆಬ್ಸೈಟ್ ಅಲ್ಲಿ ಇರ್ತಕ್ಕಂಥ ಅಡ್ರೆಸ್, ಆಫೀಸ್ ಎಲ್ಲ ಸೇರಿ ಕೊಟ್ಟಿದ್ದೀವಿ. ಇದು ಸಂಪೂರ್ಣ ತನಿಖೆ ಆಗಬೇಕು ಅಂತಕ್ಕಂಥದ್ದು ಕೂಡ ನಾನು ಇಲ್ಲಿ ಒತ್ತಾಯ ಮಾಡುತ್ತೇನೆ. ಅಷ್ಟೇ ಅಲ್ಲ, 28ನೇ ತಾರೀಕಿಗೆ ಸೇರುವ ಆ ಪ್ರತಿಭಟನಾ ಸಭೆಯಲ್ಲಿ ನಿರ್ಣಯ ತೆಗೆದುಕೊಳ್ಳುತ್ತೇವೆ. ಎಲ್ಲಿ ನಾವು ಹೋರಾಟವನ್ನು ಪ್ರಾರಂಭ ಮಾಡಬೇಕು, DC ಆಫೀಸನ್ನು ಮುತ್ತಿಗೆ ಮಾಡಬೇಕಾ, ರಾಜ್ಯದ ಅಷ್ಟೇ ಅಲ್ಲ, ದಕ್ಷಿಣ ಭಾರತದ NHA ಕಚೇರಿಗಳು ಕೇರಳದಿಂದ ಹಿಡಿದು ಎಲ್ಲ ಕಡೆ ಕೂಡ ಬಂದ್ ಮಾಡಿಸಬೇಕು. ಮತ್ತೆ IBR ಆ ಕಂಪನಿಯ ಕಚೇರಿಗಳು ಕೂಡ ನಾವು ನುಗ್ಗಬೇಕು ಅಂತಕ್ಕಂಥದ್ದು ಕೂಡ. ಈ ರೀತಿಯಲ್ಲಿ ಜನಗಳನ್ನೇ ಕೊಲೆ ಮಾಡುವ ಇದು ನಾವು ಕಂಪನಿಯನ್ನ ದೇಶದಲ್ಲಿ ಇರಬಾರದು. ಅಷ್ಟೇ ಅಲ್ಲ, NHA NHA ಸರ್ಕಾರಿ ಆಫೀಸರ್ಸ್ಗಳು ಯಾರಿದ್ದಾರೋ ಅವರ ಮೇಲೆ ಕೂಡ ತನಿಖೆ ಆಗಬೇಕು, ಅವರ ಮೇಲೆ ಕೂಡ ಕೇಸುಗಳು ಹಾಕಬೇಕು. ಮತ್ತೆ project engineer, chief engineer, site engineer, ಎಲ್ಲಾ ಎಂಜಿನಿಯರ್ಗಳು ಯಾರ್ಯಾರಿದ್ದಾರೆ ಈ ಸಮಯದಲ್ಲಿ ಬಂದಿರತಕ್ಕಂಥವರು, ಉತ್ತರ ಕನ್ನಡ ಜಿಲ್ಲೆಯ 2014ರಿಂದ ಯಾರ್ಯಾರು ಇಲ್ಲಿ ಆ ಸಿಗ್ನೇಚರ್ ಅನ್ನು ಸೈನ್ ಮಾಡಿರ್ತಕ್ಕಂಥ, ಅವರ ಅನುಮತಿ ಪತ್ರ ಸೈನ್ ಮಾಡಿದ ಜಿಲ್ಲಾ ಅಧಿಕಾರಿಗಳ ಮೇಲೆ ಕೂಡ ಕೇಸುಗಳಾಗಬೇಕು. ನಾನು ಇದು ಬಗ್ಗೆಯೂ ಕೂಡ ಸರ್ಕಾರದ ಮತ್ತು ನ್ಯಾಯಾಂಗದ ಗಮನಕ್ಕೆ ನಾನು ತರ್ತೀನಿ ಅಂತಕ್ಕಂಥ ಸಂಪೂರ್ಣವಾಗಿ ಜಿಲ್ಲಾ ಆಡಳಿತ ವೈಫಲ್ಯ. ಯಾಕೆ ಅಲ್ಲಿ 144ನೇ ಘೋಷಣೆ ಮಾಡಿದಿರಿ? ಯಾರನ್ನೇ ಒಳಗಡೆ ಬಿಡ್ತಾ ಇಲ್ಲ. ಎದಕ್ಕೆ ನೀವು ಈ ರೀತಿಯಲ್ಲಿ ಮುಚ್ಚಿಟ್ಕೊಂಡು ಅಲ್ಲಿ ಏನೇನು ಆಗಬೇಕು, ಯಾರನ್ನ ರಕ್ಷಣೆಗೋಸ್ಕರ ಬಂದಿದ್ದೀರಿ? ಹಾಗಾಗಿ ಇದೆಲ್ಲವನ್ನೇ ಕೂಡ ನಾವು ಪರಿಗಣಿಸಬೇಕಾಗುತ್ತೆ. ಮಾಧ್ಯಮಗಳು ಕೂಡ ಅವರ ಕೈಯಲ್ಲಿ ಆಗುವ ರೀತಿಯಲ್ಲಿ ಸುದ್ದಿಗಳನ್ನೇ ಪ್ರಚಾರ ಮಾಡಿದರೂ ಸಹ ಅದು ಕೂಡ ಗಮನಕ್ಕೆ ತಗೊಳ್ತಾ ಇಲ್ಲ. ಒಬ್ಬ ರೈತ ಬ್ಯಾಂಗ್ಳೂರಿನ GT ಮಾಲಿನ ಒಳಗಡೆ ಬಿಡ್ಲಿಲ್ಲ ಅಂತ ಸಮಯದಲ್ಲಿ ರಾಜ್ಯ ಸರ್ಕಾರ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ್ರು, ಆ ಮಾಲು ಕೂಡ ಮುಚ್ಚಿಸಿದರು. ಇವತ್ತು ರಾಜ್ಯದ 6+1 7 ಜನ ಇಂದ ಮಹಾ ದುರಂತದಲ್ಲಿ ತೀರೋಗಿದ ಮೇಲೆ ವಿಧಾನಸಭೆಯಲ್ಲಿ ನಿಲ್ಲಿಸಿ ನೀವು ಚರ್ಚೆ ಮಾಡಬೇಕಿತ್ತಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ವಿರೋಧ ಪಕ್ಷ ನಾಯಕರು ನಿಲುವಳಿ ಸೂಚನೆಯನ್ನು ತರಬೇಕಿತ್ತಲ್ಲ. ಯಾಕೆ ನಿಲುವಳಿ ಸೂಚನೆ ತಂದಿಲ್ಲ ವಿರೋಧ ಪಕ್ಷ ನಾಯಕ ಅಶೋಕ್ ಅವರೇ? ಬರೀ ನಿಮ್ಮ ರಾಜಕೀಯ ಕಿತ್ತಾಟಕ್ಕೋಸ್ಕರ ಅಲ್ಲ ವಿಧಾನಸಭೆ ಇರೋದು. 6 ಜನರ ಶ್ರದ್ಧಾಂಜಲಿ ಆದರೂ ಸಲ್ಲಿಸಬೇಕಲ್ಲ ಈ ರಾಜ್ಯದ ರಾಜ್ಯ ಸರ್ಕಾರ. ನಿಮ್ಮಲ್ಲಿ ಕರುಣೆ ಮತ್ತು ಮಾನವೀಯತೆ ಇಲ್ಲ. ನಾವು ಈ ಸಮುದಾಯದಲ್ಲಿ ಹುಟ್ಟಿದ ಪ್ರಶ್ನೆ ನಿನ್ನೆ ನನಗೆ ಬಹಳ ನೋವು ಬಂತು. ಸಣ್ಣೇಗೌಡ ಅಂತ ಹೇಳಿಕೊಂಡು ಒಬ್ಬ ಹೆಣ್ಣುಮಗಳದು ಆ ಮೃತದೇಹದ ಸಿಕ್ಕಿದ ಪಾಪ ಬರೀ 4 ಜನ ಹೋಗಿ ಅಂತ್ಯಕ್ರಿಯೆ ಮಾಡ್ತಾ ಇರಲ್ಲ, ಯಾರು ಒಬ್ಬರು ಕೂಡ ಅವರ ಪರವಾಗಿ ಇಲ್ಲ ಅಂತಕ್ಕಂಥ ಬಂದಾಗ ನೋವು, ಬಹಳಷ್ಟು ನೋವು ನಮಗೆ. ಆದ ಆಕ್ರೋಶವಾಗಿ ಹೊರಗಡೆ ಬರ್ತಾ ಇದ್ದೀನಿ ಬಂಧುಗಳೇ. ಈ ಜಿಲ್ಲೆಯ ಎಲ್ಲ ರಾಜಕಾರಣಿಗಳು, ಮಾನವೀಯತೆಯನ್ನು ಇಲ್ಲದ ರಾಜಕಾರಣಿಗಳು, ನೀವು ವಿಧಾನಸಭೆಯಲ್ಲಿ ನಿಲ್ಲಿಸಿ ಅಲ್ಲಿ ಬರಬೇಕಿತ್ತು, ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಬೇಕಿತ್ತು. ಮತ್ತೆ 5 ಲಕ್ಷ ರೂಪಾಯಿ ಘೋಷಣೆ ಮಾಡಿದಿರಿ. ರಾಜ್ಯದ ಕೋಮು ಗೆಲುವೆಯಲ್ಲಿ ಸತ್ತೋಗಿರ್ತಕ್ಕಂಥವ್ರಿಗೆಲ್ಲ 25, 50 ಕೊಡ್ತೀರಿ. ಇಲ್ಲಿ ಸರ್ಕಾರದ ಬೇಜವಾಬ್ದಾರಿಯಿಂದ ಆಗಿರ್ತಕ್ಕಂಥ ಈ ದೊಡ್ಡ ಮಹಾ ದುರಂತದಲ್ಲಿ ಸತ್ತವರಿಗೆ 5 ಲಕ್ಷನ? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಅವೈಜ್ಞಾನಿಕ ಕಾಮಗಾರಿಯನ್ನು ನಡೆಸಿರತಕ್ಕಂಥ Indian Road Build Infrastructure IRB company, ಆ ಕಂಪನಿಯ ಮಾಲೀಕರು ಆ ಕಂಪನಿಯ ಮಾಲೀಕರು ಸೇರಿ ಎಂಟು ಜನ ಮೇಲೆ ನಾನು ನಿನ್ನೆ ನೈಟ್ ಅಂಕೋಲಾ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರನ್ನು ದಾಖಲಿಸಿದ್ದೇವೆ. ಆ ಕಂಪನಿಯ, ಬಾಂಬೆ ಮೂಲದ ಕಂಪನಿಯಾದ ಕಂಪನಿಯ MD ಆಗಿರ್ತಕ್ಕಂಥ ಶ್ರೀ ವೀರೇಂದ್ರ ಡಿ ಮಾಯಿಸ್ಕರ್ ಸೇರಿ ಎಂಟು ಜನರ ಮೇಲೆ ನಾನು ಅಂಕೋಲದ ಪೊಲೀಸ್ ಸ್ಟೇಷನ್ ನೈಟ್ 9 ಗಂಟೆಗೆ ನಾನು ದೂರನ್ನು ದಾಖಲಿಸಿದ್ದೇವೆ. ಅದನ್ನ ಅವರು ರಿಸೀವ್ ಮಾಡಿಕೊಟ್ಟು ನಮಗೆ ಹಿಂಬರವು ಕೂಡ ಬರೆದು ಕೊಟ್ಟಿದ್ದೇವೆ. ಕೂಡಲೇ ಈ ಎಂಟು ಜನ ಮೇಲೆ ಕೂಡ ಕೊಲೆ ಕೇಸ್ಗಳನ್ನ ದಾಖಲೆ ಮಾಡಬೇಕು, ಅವರನ್ನು ಹೊತ್ತು ಒಳಗೆ ಹಾಕಬೇಕು, ಜೈಲು ಹಾಕಬೇಕು ಅಂತಕ್ಕಂಥದ್ದು. ಆ ಕಂಪನಿಗಳ ಜೊತೆ, ಈ ಕಂಪನಿಯಿಂದ ಕಳೆದ 20 ವರ್ಷವಾಗಿ ಕೋಟಿ ಕೋಟಿ ಹಣವನ್ನು ಪಡೆದಿರತಕ್ಕಂಥ ರಾಜಕೀಯ ಪಕ್ಷಗಳು ಯಾರು? ಆ ಕಂಪನಿಯ ಜೊತೆ ಒಡನಾಡಿರ್ತಕ್ಕಂಥ ರಾಜಕಾರಣಿಗಳು ಯಾರು? ಇದೆಲ್ಲ ತನಿಖೆಯಲ್ಲಿ ಬರಬೇಕು. ಯಾಕೆ 2014ನೇ ಇಸ್ವಿಯಿಂದ ಗೋವಾ ಬಾರ್ಡರ್ ಮತ್ತು ಕುಂದಾಪುರ ಬಂದಿರತಕ್ಕಂಥ ರೋಡ್ ಕಾಮಗಾರಿಯನ್ನೇ ನ್ಯಾಷನಲ್ ಹೈವೇ ಅಥಾರಿಟಿಯಿಂದ ಗುತ್ತಿಗೆ ಪಡೆದು ಕಾಮಗಾರಿ ಶುರು ಮಾಡ್ತಾರೆ. ಮತ್ತು ಗುಡ್ಡ ಮತ್ತು ನದಿಯ ಮಧ್ಯದಲ್ಲಿರುವ ರೋಡ್ಗಳು ಯಾವ ರೀತಿಯಲ್ಲಿ ಮಾಡಬೇಕು, ಯಾವ ಸುರಕ್ಷಾ ಮಾನದಂಡಗಳು ಇಲ್ಲ. ಮರವಂತೆ ಬೀಚಲ್ಲಿ ಯಾವ ರೀತಿಯಲ್ಲಿ ಮಾಡಿದಿರೋ ಅದೇ ರೀತಿಯಲ್ಲಿ ಆಗಬೇಕಿತ್ತಿಲ್ಲಿ. ಯಾವ ಕಾರಣಕ್ಕೂ ಕೂಡ ನೀವು ಮಾಡಲಿಲ್ಲ. ಅದಕ್ಕೋಸ್ಕರ ಈ ಕಂಪನಿಯನ್ನ ಕೂಡಲೇ ಬ್ಲಾಕ್ ಲಿಸ್ಟ್ ಅಲ್ಲಿ ಹಾಕಬೇಕು. ಇವರು ಭಾರತದ ವಿವಿಧ ಭಾಗಗಳಲ್ಲಿ ನಡೆಸುವ ಸೇರಿ ನಾನು ನಿನ್ನೆ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೀವಿ. ನಾನು ಒಂದು ವಾರವನ್ನ ಕಾಯ್ತೇನೆ. ಒಂದು ವಾರದೊಳಗಡೆ ಅವರ FIR ಮಾಡುವುದಿಲ್ಲ, ಅವರ ಅರೆಸ್ಟ್ ಮಾಡಲಿಲ್ಲ, ಬಂಧನ ಮಾಡಲಿಲ್ಲ ಅಂತಂದ್ರೆ ಪ್ರೈವೇಟ್ ಕಂಪ್ಲೇಂಟ್ PCR ಅನ್ನು ಹಾಕ್ಬಿಟ್ಟು ಅದು ಹೈಕೋರ್ಟ್ ಹಾಕ್ಬೇಕಾ, ಡಿಸ್ಟ್ರಿಕ್ಟ್ ಕೋರ್ಟ್ ಹಾಕ್ಬೇಕಾ, ಸುಪ್ರೀಂ ಕೋರ್ಟ್ ಹಾಕ್ಬೇಕಾ ಅನ್ನೋ ಕಾನೂನಿನ ತಲೆ ನಡೀತಾ, ಚರ್ಚೆ ನಡೀತಾ ಇದೆ. ಅವರ ಬಂಧಿಸಿ ಒಳಗೆ ಹಾಕುವವರೆಗೂ ಕೂಡ ಹೋರಾಟ ನಡೆಯೋದಿಲ್ಲ, ಬಿಡೋದಿಲ್ಲ. ಮತ್ತೆ ಇವತ್ತು ಶಿರೂರು ಗುಡ್ಡ ಕುಸಿದಿದ್ದೀವಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಹಳಷ್ಟು ಗುಡ್ಡಗಳಿವೆ. ಇದೇ ತಿಂಗಳ 28ನೇ ತಾರೀಕು ಭಾನುವಾರ ದಿನ ಬೃಹತ್ ಸಭೆಯನ್ನು ನಾನು ಅಂಕೋಲ ನಾಮಧಾರಿ ಭವನಲ್ಲಿ ನಾನು ಕರೆದಿದ್ದೇನೆ. ನಾರಾಯಣ ಗುರು ಶಕ್ತಿಪೀಠದ ನೇತೃತ್ವದಲ್ಲಿ ನಾಮಧಾರಿ ಸಮಾಜ ಹಾಗೂ ಇದರ ಜೊತೆ ಕೈಜೋಡಿಸುವ ಎಲ್ಲಾ ಸಮುದಾಯದ ಮುಖಂಡರುಗಳು ಹಾಗೂ ಕನ್ನಡ ಪರ ಸಂಘಟನೆಗಳು ಯಾರ್ಯಾರಿದ್ದಾರೆ ಹೋರಾಟಕ್ಕೆ ಕೈಜೋಡಿಸುವವರು ಎಲ್ಲರನ್ನೇ ಸೇರಿಸಿಕೊಂಡು ಈ ಹೋರಾಟವನ್ನು ನಾವು ಮುಂದುವರಿಸ್ತೇವೆ. ಅದು ಕಾನೂನಾತ್ಮಕವಾದ ಹೋರಾಟವನ್ನು ಮುಂದುವರಿಸ್ತೇವೆ. ನಾನು ಡಿಮ್ಯಾಂಡ್ ಇದೆ, 1 ಕೋಟಿ ರೂಪಾಯಿಯನ್ನೇ ಕುಟುಂಬಗಳಿಗೆ.
ಚಿತ್ರದುರ್ಗದ ಬಸವ ಗುಂಡಯ್ಯ ಕುಂಬಾರ ಸ್ವಾಮೀಜಿ, ಸಮುದಾಯದ ಜಿಲ್ಲಾ ಅಧ್ಯಕ್ಷ ದೇವರಾಜ ಡಿ ನಾಯ್ಕ್, ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ಎಚ್ ನಾಯ್ಕ್, ದಾಮೋದರ ನಾಯ್ಕ್, ಜಿಲ್ಲಾ ಉಪಾಧ್ಯಕ್ಷ ಸಂತೋಷ್ ನಾಯ್ಕ್, ಹರೀಶ್, ಚೇತನ್, ಶ್ರೀಪಾದ್ ಮೋಡಂಗಿ, ಶ್ರೀನಿವಾಸ್ ನಾಯ್ಕ್ ಇದ್ದರು. Canara Plus News, Karwar.